ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಪಾಲಿನ ನಿಜವಾದ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಬಯಲಾಗ್ತದೆ. ಖಂಡಿತವಾಗ್ಲೂ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಪ್ರೀತಿಗೆ ವಲ್ಲನ್ನಾಗ್ತಿದ್ದಾರೆ. ಈ ಕಡೆ ಅರುಂಧತಿ ಹೇಗಪ್ಪ ಅದು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕರ್ಣಗೆ ಸಾಹಿತ್ಯ ಮೇಲೆ ಲವ್ ಆಗಿತ್ತು, ಆದರೆ ಸಾಹಿತ್ಯ ಬದುಕಲ್ಲಿ ನಡೆದ ಈ ಒಂದು ಘಟನೆ ಸಾಹಿತ್ಯ ಮೇಲೆ ತನಗೆ ಲವ್ ಆಗಿದೆ ಅನ್ನೋ ಅರಿವನ್ನು ಮೂಡಿಸುತ್ತೆ ಕರ್ಣಂಗೆ. ಕರ್ಣ ಒಪ್ಕೊಂಡೇ ಬಿಡ್ತಾರೆ ಸಾಹಿತ್ಯ ಮೇಲೆ ನಿಜವಾಗ್ಲೂ ನನಗೆ ಲವ್ ಆಗಿದೆ ಅಂತ. Because ಸಾಹಿತ್ಯ ಒಂದು ಕ್ಷಣ ತನ್ನಿಂದ ದೂರ ಆಗೋದ್ಲು ಅಂತ ಗೊತ್ತಾಗ್ತದಾಗೆ ಅಲ್ಲಿ ಕರ್ಣ ಇನ್ನಿಲ್ಲವಾಗಿ ಚಡಪಡಿಸಿ ಬಿಡ್ತಾರೆ. ಆಕೆ ಇಲ್ಲದ ಬದುಕನ್ನ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಕರ್ಣಂಗೆ ಸಾಧ್ಯ ಆಗುವುದಿಲ್ಲ. ಅಲ್ಲಿ ತನ್ನ ತಮ್ಮ ಹೇಳಿದ ಮಾತು ನಿಜ ಅಂತ ಹೇಳಿ ಕರ್ಣಂಗೆ ಗೊತ್ತಾಗತ್ತೆ. ಜೋರಾಗಿ ಚೀರಿ I love you ಸಾಹಿತ್ಯ ಅಂತ ಹೇಳ್ತಾರೆ. ತನ್ನ ಸಾಹಿತ್ಯಗಳನ್ನ ಬದುಕಿಸ್ಕೋತಾರೆ. ಸಾಹಿತ್ಯ ಜೊತೆ ಒಂದಷ್ಟು ಸಮಯನ ಕೂಡ ಕಳೀತಾರೆ. ಸಾಹಿತ್ಯ ಆ ಒಂದು ಇನ್ನೋಸೆನ್ಸ್, ಆ ಒಂದು ಚಬೀನೆಸ್, ಆ ಒಂದು ಕ್ಯೂಟ್ನೆಸ್ಸನ್ನು ಕೂಡ ಇಲ್ಲಿ ಕರ್ಣ ನೋಡ್ತಾ ಇನ್ನಷ್ಟು ಅವಳಲ್ಲಿ ಕಳೆದು ಹೋಗ್ಬಿಡ್ತಾನೆ, ಇನ್ನಷ್ಟು ಪ್ರೀತಿಸೋಕೆ ಶುರು ಮಾಡ್ತಾನೆ, ಇನ್ನಷ್ಟು ಸಾಹಿತ್ಯಗೆ ಹತ್ತಿರವಾಗಿ ಬಿಡ್ತಾನೆ. ಆದರೆ ಕರ್ಣ ಸಾಹಿತ್ಯ ಇಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತದಾಗೆ ಅರುಂಧತಿ, ಭರತ್ ಹಾಗೆ ರಾಜೇಂದ್ರ ಪ್ರಸಾದ್ ಪೊಲೀಸ್ ಅವ್ರ ಜೊತೆ ಬಂದು ಕರ್ಣ ಸಾಹಿತ್ಯನ ಕಾಪಾಡ್ತಾರೆ. ಜೊತೆಗೆ ಬ್ಲ್ಯಾಕ್ ರೋಸ್ ಮೇಲೆ ನಾವು ತುಂಬ ನಿಗಾ ಇಟ್ಟಿದ್ದೀವಿ, ಆತನನ್ನು ನಾವು ಅರೆಸ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡು ತುಂಬ ಸೀರಿಯಸ್ ಆಗಿ ಕಮಿಷನರೇ ತಗೊಂಡಿದ್ದಾರೆ. ಕಂಪ್ಲೇಂಟ್ ಕೊಡಿ ಅಂತ ಹೇಳಿ ಪೊಲೀಸ್ ಅವರು ಹೋಗ್ತಾರೆ. ಮನೆಗೆ ಬರ್ತದಾಗೆ ಇಲ್ಲಿ ಚಿಕ್ಕು ತನ್ನ ಮಗಳನ್ನ ನೋಡಿ ತುಂಬ ಖುಷಿ ಪಡ್ತಾರೆ. ಈ ಕಡೆ ಯಾವುದೇ ಕಾರಣಕ್ಕೂ ಇನ್ನೂ ನನ್ನ ನಿಮ್ಮ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ಅಲ್ಲಿಂದ ವೆಂಕಟೇಶ್ ಹೊರಟ್ರೆ ಸಾಹಿತ್ಯ ಕರ್ಣನ ಮನದಲ್ಲಿ ಹಾಗೆ ರೆಕ್ಕೆಗಳು ಚಟ್ಟೆಗಳು ಹಾರಾಡ್ತಾ ಇದೆ. ಈ ಕಡೆ ಏನು ಇನ್ ಸಂಬಂಧ ಶುರುವಾಗುತ್ತೆ ಅಂತ ಭರತ್ ಸಿಂಚು ಹತ್ರ ಹೇಳ್ತಿದ್ದಾಗೆ ಸಿಂಚುಗೆ ಗೊತ್ತಾಗ್ಬಿಡತ್ತೆ ಕರ್ಣ is in love ಅಂತ ಸಾಹಿತ್ಯಗಳಲ್ಲಿ ಗೊತ್ತಾಗ್ತಿದ್ದಾಗೆ ಇಲ್ಲಿ ಸಿಂಚು ಸಿಡದೆ ಹೇಳ್ತಿದ್ದಾಳೆ. ಅವಳಿಗೆ ಇದನ್ನು ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಇಷ್ಟು ದಿನ ಕರ್ಣನ ಮನಕ್ಕೆ ಗೊತ್ತಿರಲಿಲ್ಲ, ಆದರೆ ಇವತ್ತು ಸಾಹಿತ್ಯ ಲವ್ ಮಾಡ್ತಿದ್ದೀನಿ ಅಂತ ಕರ್ಣಂಗೆ ಗೊತ್ತಾಗಿದೆ. ಇನ್ನು ನಾನು ಕಳ್ಕೊಂಡ್ಬಿಡ್ತೀನಿ ಕರ್ಣ ಅಂತ ಅನ್ಕೊಂಡಿದ್ದೆ. ಅಮ್ಮನ ಹತ್ರ ಕಣ್ಣೀರು ಹಾಕ್ತಾಳೆ. ಅಮ್ಮ ಆಲ್ರೆಡಿ ಮಗಳ ಮದುವೆಗೆ ಕರ್ಣನ ಜೊತೆ ಪ್ಲ್ಯಾನ್ ಮಾಡಿದ್ದಾರೆ, ಅದ್ರ ಜೊತೆ ಸಾಹಿತ್ಯನ ದೂರ ಮಾಡೋ ಮಗದೊಂದು ಪ್ಲ್ಯಾನನ್ನು ಕೂಡ ಮಾಡ್ತಿದ್ದಾರೆ. ಇಲ್ಲಿ ಯಾರೇ ಏನೇ ಮಾಡಿಕೊಂಡ್ರು ಕೂಡ ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರ ಪ್ರೀತಿಯನ್ನು ಇಬ್ಬರನ್ನ ದೂರ ಮಾಡಲಿಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ. ಈ ಕಡೆ ಕರ್ಣಂಗೆ ಕೂತರು ಎದ್ರು ಸಾಹಿತ್ಯ ಅದೇ ಯೋಚನೆಯಲ್ಲಿ ಕಳೆದಂಥ ಕ್ಷಣಗಳದೇ ಯೋಚನೆ. ಸಾಹಿತ್ಯ ಸಾಹಿತ್ಯ ಸಾಹಿತ್ಯ, ನನ್ಗೆ ಎಷ್ಟು ಪ್ರೀತಿ ಮಾಡ್ತದೆ ನಿಮ್ಮನ್ನ ಸಾಹಿತ್ಯ, ನಿಮ್ಮ ಜೊತೆ ಮಾತಾಡಬೇಕು ಅನ್ಸುತ್ತೆ, ನಿಮ್ಮ ಜೊತೆ ಇರಬೇಕು ಅನ್ಸುತ್ತೆ, ಟೈಮ್ ಸ್ಪೆಂಡ್ ಮಾಡಬೇಕು ಅನ್ಸುತ್ತೆ ಅಂತ ಅಂದ್ಕೊಂಡು ಸಾಹಿತ್ಯ ಜಪದಲ್ಲೇ ಕಾಲ ಕಳೀತಿದ್ದಾನೆ. ಊಟ ಸೇರ್ತಿಲ್ಲ, ನಿದ್ರೆ ಬರ್ತಿಲ್ಲ ಕರ್ಣಂಗೆ, ತಲೆ ಬಾಚ್ಕೊಳ್ಳೋಕ್ಕಾಗ್ತಿಲ್ಲ. ಈ ಕಡೆ ತಮ್ಮ ಬಂದಿದ್ದೆ, ಎಲ್ಲ ಪ್ರೀತಿ ಪ್ರಭಾವ ಅಣ್ಣ, ಯಾವುದು ಕೂಡ ಸೇರೋದಿಲ್ಲ, ಏನೋ ಮಾಡಬೇಕು ಅನ್ಸೋದಿಲ್ಲ, ಜಸ್ಟ್ ಅದೇ ಮಂಫ್ರಲ್ಲಿ ಇರಬೇಕು ಅನ್ಸುತ್ತೆ ಅಂತ ಇಲ್ಲಿ ಭರತ್ ಮತ್ತಷ್ಟು ಕರ್ಣನ್ನ ಎಚ್ಚೆತ್ಕೊಡ್ತಿದ್ದಾರೆ. ಅತ್ತ ಕಡೆ ಸಾಹಿತ್ಯ ಹತ್ರ ವೆಂಕಟೇಶ್ವರು ಬಂದಿದ್ದೆ, ನೋಡಮ್ಮ ನಿನ್ಗೇನು ಹೇಳಬೇಕಾಗಿಲ್ಲ, ನಿನ್ಗೆಲ್ವೂ ಕೂಡ ಗೊತ್ತಾಗತ್ತೆ ನನ್ನ ಮಗಳಿಗೆ ಅನ್ನೋ ಸತ್ಯ ನನಗೆ ಗೊತ್ತಿದೆ, ದಯವಿಟ್ಟು ಅರ್ಥ ಮಾಡ್ಕೊಮ್ಮ, ನಮಗೂ ಅವ್ರಿಗೂ ಆಗಿ ಬರುವುದಿಲ್ಲ, ಏನಾಯಿತು ಕಂದ ನಿನಗೆ ಅಂತ ಹೇಳಿದ್ರೆ ಬ್ಲ್ಯಾಕ್ ರೋಸ್ ಅನ್ನೋರು ನನಗೆ ಈ ರೀತಿ ಮಾಡಿದ್ರಂತೆ ಅಪ್ಪ ಚಿಕ್ಕಪ್ಪ, ಜೊತೆಗೆ ಕರ್ಣಂಗೆ ಬ್ಲ್ಯಾಕ್ ರೋಸ್ ತುಂಬ ದಿನದಿಂದ ಕಾಡ್ತಿದ್ದಾರೆ ಅಂತ ಹೇಳಿದಾಗ ಇದೆಲ್ಲ ಆಗ್ತಿರೋದೇ ಕರ್ಣನ ಸವಾಸದಿಂದ, ಅವನಿಂದ ದೂರ ಆದರೆ ಏನೂ ಕೂಡ ನಿನ್ಗಾಗೋದಿಲ್ಲ ಮಗಳೇ ಅಂತಂದ್ರೆ ಅವರೇ ನನ್ನ ಜೀವನ ಕಾಪಾಡಿದ್ದಪ್ಪ ಚಿಕ್ಕಪ್ಪ ಅಂತ ಹೇಳಿದಾಗ, ಆದರೆ ನಿನಗೆ ಸ್ಥಿತಿ ಬಂದಿದ್ದೆ ಅವರಿಂದ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಮಗಳೇ, ಅವ್ರಿಗೂ ನಮಗೂ ಸರಿ ಬರುವುದಿಲ್ಲ, ಅವ್ರು ನನ್ನ ನಿನ್ನ ಜೀವನದಲ್ಲಿ ಬಂದಾಗಿದ್ದ ನಿನ್ನ ಜೀವನದಲ್ಲಿ ತುಂಬ ಘಟನೆಗಳು ನಡೆದು ಹೋಗ್ತದೆ. ಅಣ್ಣ ಬಂದು ಕೇಳಿದ್ರೆ ನಾನು ಏನು ಹೇಳಲಿಕ್ಕಂದ ನಿನಗೆ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ, ಎಲ್ಲ ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಚಿಕ್ಕಪ್ಪ ಬುದ್ಧಿ ಹೇಳ್ತಾರೆ. ಆದರೆ ತದನಂತರ ನಳಿನವರು ನನ್ನ ಮಗಳು ಈ ರೀತಿ ಇದ್ದಿದ್ರೆ ಬಿಡ್ತಿದ್ರೆ, ಇಡೀ ರಾತ್ರಿ ಯಾವನ್ ಜೊತೆ ಕಾಲ ಕಳೆದು ಬಂದಿದ್ದಾಳೆ ಆ ಸಾಹಿತ್ಯ, ಅವಳನ್ನ ಮಾತ್ರ ಏನೂ ಹೇಳ್ತಿಲ್ಲ ಅಂದಾಗ ಅವಳಿಗೆ ಬುದ್ಧಿ ಹೇಳಿದೆ, ಬಾ ಬಾಯನ್ ಮಾತಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೋತಾಳೆ ಗ್ರೀಷ್ಮ ಹಾಗಲ್ಲ ಅಂತ ಹೇಳಿ ವೆಂಕಟೇಶ್ ಅವರೇನೋ ಹೋಗ್ತಾರೆ. ಬಟ್ ಅಲ್ಲಿ ಸಾಹಿತ್ಯಗೆ ಟೀಚರ್ ಕೂಡ ಕಾಲ್ ಮಾಡಿದ್ದಾರೆ. ಟೀಚರ್ ಕಾಲ್ ಮಾಡಿದ್ದೆ, ಹೇಗಿದೆಯಾ ಸಾಹಿತ್ಯ ಏನು ಅಂತಂದ್ರೆ ಇಲ್ಲಿ ಟೀಚರ್ನ ಕೂಡ ವಿಚಾರಿಸ್ಕೋತಾಳೆ, ಹುಷಾರಿದ್ದೀರಾ ಮ್ಯಾಮ್ ಹಾಗೆ ಹೀಗೆ ಅಂತ. ತದನಂತರ ನೀನು ಒಂದು ಎಸ್ಸೆ ಬರ್ತಿದ್ದೆ ಅಲ್ವಾ, ಅದರಲ್ಲಿ ನಿನಗೆ ಫಸ್ಟ್ ಪ್ರೈಸ್ ಬಂದಿದೆ ಸಾಹಿತ್ಯ ಅಂತ ಹೇಳ್ತಿದ್ದಾಗೆ ಖುಷಿ ಆಗುತ್ತೆ ಸಾಹಿತ್ಯಗೆ. ತದನಂತರ ಸ್ವರೂಪ್ಗೆ ಆ ವಿಷಯನ ಹೇಳ್ತಾಳೆ. ಅದರ ನಡುವೆ ಹತ್ತು ಸಾವಿರ ರೂಪಾಯಿ ಕೊರಿಯರ್ ಬಂದಿದೆ ಸಾಹಿತ್ಯಗೆ, ಆ ಒಂದು ವಿನ್ನಿಂಗ್ ಪ್ರೈಸ್ ಅದನ್ನು ಹೋ ಕೊಟ್ಟಿದ್ದೆ ಚೆಕ್ನ ಕ್ಯಾಶ್ ಮಾಡ್ಕೊಂಡು ಬಾ, ಇದರಿಂದ ಮನೆಯವ್ರು ಎಲ್ರಿಗೂ ಗಿಫ್ಟ್ ಕೊಟ್ಟು ಈ ವಿಷಯ ಹೇಳೋಣ ಅಂತ ಸ್ವರೂಪ್ಗೆ ಹೇಳಿ ಕಳಿಸ್ತಾಳೆ ಸಾಹಿತ್ಯ. ಇದರ ನಡುವೆ ಕಾರಣ ಸಾಹಿತ್ಯವ್ರನ್ನ ನೆನೆಸ್ಕೋತಿದ್ದೀನಲ್ವ, ಯಾಕೆ ಸುಮ್ಮನೆ ಇರಬೇಕು, ಅವ್ರಿಗೆ ಕಾಲೇ ಮಾಡಿ ಮಾತನಾಡ್ಬಿಡ್ಬಹುದಲ್ವಾ ಅಂತ ಹೇಳಿ ಕಾಲ್ ಮಾಡ್ತಿದ್ದಾರೆ ಸಾಹಿತ್ಯಗೆ. ಈ ಕಡೆ ಸಾಹಿತ್ಯ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಆ ಕಡೆ ನಾನು ಕರ್ಣ ಅಂತಿದ್ರೆ ಏನ್ರಿ ಕರ್ಣ ಅಂತ ನೀವು ಮೆನ್ಷನ್ ಮಾಡಬೇಕಾ ಅಂತ ಕೇಳ್ತಿದ್ದಾರೆ. ಹೇಗಿದ್ರ ಏನು ಏನು ಮಾತಾಡಬೇಕು ಏನು ಕೂಡ ಗೊತ್ತಾಗ್ತಿಲ್ಲ, ಕಾಲ್ ಮಾಡಿದ್ ನೀವಲ್ವಾ ಮಾತನಾಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ಗೊತ್ತಿದೆ ನೀವು ನನ್ನನ್ನು ರೇಗಿಸ್ಬೇಕು ಅಂತಾನೆ ಈ ರೀತಿ ಮಾತಾಡ್ತಿರೋದಲ್ವಾ, ನಾನು ನಿಮ್ಮನ್ನ ನಿನ್ನೆ ಎಷ್ಟೊಂದೆಲ್ಲ ಗೋಳು ಇಕ್ಕೊಂಡೆ, ಅದನ್ನು ವಾಪಸ್ ಕೊಡಬೇಕು ಅಂತಾನೆ ಈ ರೀತಿ ಮಾಡ್ತಿರೋದಲ್ವಾ ಅಂದಾಗ ಹಾಗೇನಿಲ್ಲ ಅಪ್ಪ ಅಂತ ಹೇಳ್ತಾರೆ. ತದನಂತರ ಕಾಲ್ ಕಟ್ ಮಾಡೋ ಸಮಯ ಬರುತ್ತೆ. ಮತ್ತೆ ಈ ಕಡೆ ಕಾಲ್ ಮತ್ತೆ ಕಟ್ ಮಾಡಿಬಿಟ್ರಲ್ಲ ಏನಿದು, ಮತ್ತೆ ಕಾಲ್ ಮಾಡ್ತೀನಿ ಏನು ಅನ್ಕೊಂಡ್ಬಿಡ್ತಾರೆ ಅವರು, ನನ್ನ ಕಾಲೇ ಕಟ್ ಮಾಡ್ತಾರೆ ಅನ್ಕೊಂಡಿದ್ದೆ. ಕರ್ಣ ಮಗದೊಮ್ಮೆ ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ ಸಾಹಿತ್ಯಗೆ. ಈ ಕಡೆ ಸಾಹಿತ್ಯ ಏನು ಹೇಳಿ ಕರ್ಣ ಅಂತ ಹೇಳ್ತಿದ್ರೆ, ಈ ಕಡೆ ಏನ್ರಿ ಕಟ್ ಮಾಡ್ತೀರಾ ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ರೆ ನಂಗೆ ಅರ್ಥ ಆಗುತ್ತೆ ನೀವು ಯಾಕೆ ರೀತಿ ಆಡ್ತಿದ್ದೀರಾ ಅಂತ ನನ್ಗೆ ಅರ್ಥ ಆಗುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ ಕರ್ಣ, ಏನೋ ಗೊತ್ತಿಲ್ಲದೆ ಆ ರೀತಿ ಆಗೋಯ್ತು ದಯವಿಟ್ಟು ಅಂತ ಕೇಳ್ತಿದ್ರೆ ಇಲ್ಲಿ ಕರ್ಣ ಪ್ರೀತಿಯಿಂದಾಗಿ ಪ್ರೀತಿ ಜೊತೆ ಮಾತಾಡಬೇಕು ಅಂತ ಕಾಲ್ ಮಾಡ್ತಿದ್ರೆ ಯಾವುದೊಂದು ಕೂಡ ಇಲ್ಲಿ ಸಾಹಿತ್ಯಗೆ ಅರ್ಥನೇ ಆಗ್ತಿಲ್ಲ. ರೇಗ್ಸು ಕಾಲ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಅನ್ಕೋತಾಳೆ ಇದ್ದಾಳೆ. ತದನಂತರ ಅತ್ತ ಕಡೆ ಅರುಂಧತಿ ಅವರು ಹೋಗಿದ್ದೆ ಸಿಂಚುನ ಕರೆದು ಮಾತಾಡ್ತಿದ್ದಾರೆ. ನಿಮ್ಮಮ್ಮ ಏನಾದರೂ ಹೇಳಿದ್ರ ವನುಷ ಅಂತ ಕೇಳ್ತಿದ್ರೆ, ಏನೂ ಇಲ್ವಲ್ಲ ಅತ್ತೆ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಏನಿದು, ಏನೂ ಮಾತಾಡೇ ಇಲ್ವಲ್ಲ ಅಂತ ಅಂದ್ಕೊಂಡು ಇಲ್ಲಿ ವನಜ ಅವ್ರ ಹತ್ರನೇ ಬಂದು ಪ್ರಶ್ನೆ ಮಾಡ್ತಿದ್ದಾರೆ. ಏನಿದು, ನೀನು ಏನೂ ಕೂಡ ಮಾತಾಡೇ ಇಲ್ವಲ್ಲ ಸಿಂಚು ಜೊತೆ ಅಂತ ಅಂದಾಗ, ಅಯ್ಯೋ ಅದಕ್ಕೆ ಕರ್ಣನ್ ಲೈಫಲ್ಲಿ ಇಷ್ಟೆಲ್ಲ ಆಗ್ತಿದೆ, ಅದಕ್ಕೆ ನಿಜ ಹೇಳ ಕರ್ಣನ್ ಲೈಫಲ್ಲಿ ಯಾಕೆ ಈ ರೀತಿ ಆಗ್ತಿದೆ ಅಂತ ಕುತ್ಕೊಂಡು ಯೋಚನೆ ಮಾಡಿ ಸ್ವಲ್ಪ, ಯಾಕೆ ಈ ರೀತಿ ಆಗ್ತಿದೆ ಹೇಳಿ. ಕರ್ಣನಿಗೆ ಈ ರೀತಿ ಎಲ್ಲ ಆಗ್ತಿರೋದೇ ಆ ಸಾಹಿತ್ಯದಿಂದ. ಸಾಹಿತ್ಯನ ದೂರ ಮಾಡಿದ್ರೆ ಖಂಡಿತ ಇದೆಲ್ಲದ್ರಿಂದ ಕೂಡ ಖಂಡಿತ ಕರ್ಣ ಬಚಾವಾಗ್ತಾನೆ. ಮೊದಲು ಸಾಹಿತ್ಯದಿಂದ ದೂರ ಮಾಡಬೇಕು ಅಂತ ಅರುಂಧತಿಗೆ ನೇರವಾಗಿ ವನುಷ ತಿಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಅತ್ತ ಕಡೆ ವೆಂಕಟೇಶ್ ಅವರು ಸಾಹಿತ್ಯಗೆ ಇದೆಲ್ಲ ಆಗ್ತಿರೋದು ಕರ್ಣನಿಂದ ಅಂತ ಹೇಳಿ ಸಾಹಿತ್ಯದಿಂದ ಕರ್ಣನಿಂದ ದೂರ ಇರುವಂತ ಚಿಕ್ಕಪ್ಪ ಸಾಹಿತ್ಯಗೆ ಹೇಳ್ತಿದ್ರೆ, ಇಲ್ಲಿ ವನಜ ಕರ್ಣಂಗ ಇದೆಲ್ಲ ಆಗ್ತಿರೋದೇ ಸಾಹಿತ್ಯದಿಂದ, ಸಾಹಿತ್ಯದಿಂದ ಕರ್ಣನ ದೂರ ಮಾಡಬೇಕು ಅಂತ ಅರುಂಧತಿ ಅವ್ರಿಗೆ ಹೇಳ್ಕೊಡ್ತಿದ್ದಾರೆ. ಮಗನ ಮೇಲೆ ಪ್ರೀತಿ ಇರ್ತಕ್ಕಂಥ ಅರುಂಧತಿ ಅವರು ಕೂಡ ಖಂಡಿತ ಅಂತ ಹೇಳಿ ಯೋಚನೆ ಮಾಡ್ತಾರೆ. ತನ್ನ ಮಗನಿಗಿಂತ ಮತ್ತೊಂದಿಲ್ಲ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಅವರೇ ಕರ್ಣನ ಪ್ರೀತಿಗೆ ಮುಳುವಾಗ್ತಿದ್ದಾರೆ, ಕರ್ಣನ ಪ್ರೀತಿಗೆ ವಿಲ್ಲನ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಮುಂದೆ ಏನಾಗತ್ತೆ, ಯಾವ ರೀತಿ ಕತೆ ಸಾಗತ್ತೆ? ಕರ್ಣ ಸಾಹಿತ್ಯವನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದಾನೆ. ಆದರೆ ಕರ್ಣ ಸಿಂಚು ಮದುವೆ ಫಿಕ್ಸ್ ಆಗ್ತದೆ. ಆ ಒಂದು ಮದುವೆಗೆ ಕರ್ಣ ಒಪ್ಪಿಗೆ ಕೊಡ್ತಾನೆ. ಅರುಂಧತಿಯವರ ಮಾತಿಗೆ ಹಿಂದಕ್ಕೆ ತಿರುಗಿ ಮಾತಾಡದೇ ಇರ್ತಕ್ಕಂಥ ಕರ್ಣ ಅವರ ನಿರ್ಧಾರಕ್ಕೆ ಬದ್ಧವಾಗಿ ತನ್ನ ಪ್ರೀತಿನ ಕೊಂದಿದ್ದ ಸಿಂಚು ಜೊತೆ ಮದುವೆ ಮಾಡೋಕೆ ಮುಂದಾಗ್ತಾರೆ. ಇದೆಲ್ಲದರ ನಡುವೆ ಕರ್ಣನ ಪಾಲಿನ ವಿಲ್ಲನ್ BLACK ROSE ಎಲ್ಲವೂ ಕೂಡ ಅರುಂಧತಿನೇ. ಹಾಗಿದ್ರೆ ಏನಿರತ್ತೆ ಸಂಚಿಕೆಯಲ್ಲಿ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.